Hi, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ dhanurmasa ಅಂದರೆ ಏನು, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾಕೆ ಪೂಜೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ, ಮತ್ತು dhanurmasa ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, dhanurmasada ಮಹತ್ವ ಏನು ಮತ್ತು ಅದರ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಧನುರ್ ಸಂಕ್ರಮಣ ಎಂದು ಕರೆಯಲ್ಪಡುವಂತಹ ಧನು ರಾಶಿಯಲ್ಲಿ ಸೂರ್ಯನ ಪ್ರವೇಶದಿಂದ dhanurmasada ಆರಂಭವನ್ನು ಗುರುತಿಸಲಾಗುತ್ತೆ. ಆದ್ದರಿಂದ ಈ ಕಾಲವನ್ನು ನಾವು dhanurmasa ಅಂತ ಕರಿತೀವಿ. ಈ dhanurmasana ಅಧ್ಯಾಯ ಮಾಸ, ಕೋದಂಡ ಮಾಸ, ಕಾರ್ಮುಕ ಮಾಸ, ಕಾರ್ಮಾಸ ಹಾಗೂ ಶೂನ್ಯ ಮಾಸ ಅಂತ ಕರೀತಾರೆ. dhanurmasವು ಮೂವತ್ತು ದಿನಗಳ ಕಾಲ ಮಾಡುವಂತಹ ಹಬ್ಬ ಆಗಿದೆ. ದಕ್ಷಿಣ ಭಾರತದಲ್ಲಿ ಈ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತೆ. ಭಕ್ತಿಯ ಚೈತನ್ಯವನ್ನು ಜಾಗೃತಿಗೊಳಿಸುವ ಸಲುವಾಗಿ ಈ ತಿಂಗಳಲ್ಲಿ ಮದುವೆ ಇನ್ನಿತರ ಶುಭ ಸಮಾರಂಭಗಳನ್ನು ಮಾಡೋದನ್ನು ನಿಷೇಧಿಸಲಾಗಿದೆ. ಮನುಷ್ಯನ ಮನಸ್ಸು ವಿಚಲಿತವಾಗದಂತೆ ದೇವರನ್ನು ತುಂಬು ಹೃದಯದಿಂದ ಈ ಮಾಸದಲ್ಲಿ ಆರಾಧಿಸಬೇಕು. ಯಾಕೆಂದರೆ ಈ ಸಮಯದಲ್ಲಿ ಗ್ರಹಗಳು ಬ್ರಹ್ಮಾಂಡದ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಉಂಟು ಮಾಡುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಗ್ರಹಗಳು ಉಂಟು ಮಾಡುವಂತಹ ಈ ನಕಾರಾತ್ಮಕತೆಯು ಮಾನವನ ಮೇಲೂ ಋಣಾತ್ಮಕ ಪ್ರಭಾವವನ್ನು ಉಂಟು ಮಾಡಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನಾವು ಪೂಜೆಯನ್ನು ಮಾಡೋದ್ರ ಮೂಲಕ ದೇವರ ಅನುಗ್ರಹವನ್ನು ಪಡೆಯಬಹುದು. ಆದ್ದರಿಂದ ನಾವೆಲ್ಲರೂ ಕೂಡ ಈ dhanurmasದಲ್ಲಿ ಪೂಜೆಯನ್ನು ಮಾಡೋದು ಅತ್ಯಂತ ಶುಭಕರ ಆಗಿರುತ್ತೆ. ಈ dhanurmasದಲ್ಲಿ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಸ್ನಾನ ಮಾಡಿ ಸೂರ್ಯೋದಯಕ್ಕೆ ಅರ್ಧ ಗಂಟೆ ಮೊದಲು ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಇದನ್ನು ನಾವು ಬ್ರಹ್ಮ ಮುಹೂರ್ತದ ಪೂಜೆ ಅಂತ ಕರಿತೀವಿ. ದೇವರಿಗೆ ವರ್ಷದ ಆರು ತಿಂಗಳುಗಳು ಹಗಲು ಅಂದರೆ ಉತ್ತರಾಯಣ ಮತ್ತು ಇನ್ನುಳಿದ ಆರು ತಿಂಗಳನ್ನು ರಾತ್ರಿ ಅಂದರೆ ದಕ್ಷಿಣಾಯಣ ಅಂತ ಪರಿಗಣಿಸಲಾಗುತ್ತೆ. dhanurmasವು ದೇವರಿಗೆ ರಾತ್ರಿಯು ಕೊನೆಗೊಳ್ಳುವ ಕೊನೆಯ ತಿಂಗಳು ಅಥವಾ ದೇವರಿಗೆ ಬ್ರಹ್ಮ ಮುಹೂರ್ತದ ಸಮಯ ಆಗಿರುತ್ತೆ. ಆದ್ದರಿಂದ ಈ ಸಮಯದಲ್ಲಿ ನಾವು ದೇವರನ್ನು ಪೂಜಿಸುವುದು ತುಂಬಾ ಮಂಗಳಕರವಾಗಿದೆ. ಆದ್ದರಿಂದ ಭಕ್ತರು dhanurmasದಲ್ಲಿ ದೇವರನ್ನು ಬ್ರಹ್ಮ ಮುಹೂರ್ತದಲ್ಲಿ ಪೂಜಿಸಿದ್ರೆ ತುಂಬಾ ಪವಿತ್ರವಾದದ್ದು ಮತ್ತು ಮಂಗಳಕರವಾಗಿರುತ್ತೆ. dhanurmasದಲ್ಲಿ ಭಗವಾನ್ ವಿಷ್ಣುವನ್ನು ಅತ್ಯಂತ ಭಕ್ತಿಭಾವದಿಂದ ಪೂಜಿಸಲಾಗುತ್ತೆ. ಅದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನನ್ನು ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು, ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡದ ಪೂಜೆಯನ್ನು ಕೂಡ ಮಾಡಬೇಕು. ಹಾಗೆಯೇ ವಿಷ್ಣುವಿನ ಪ್ರತೀಕವಾಗಿರುವಂತಹ ಅರಳಿ ಮರವನ್ನು ಕೂಡ ಈ ಮಾಸದಲ್ಲಿ ಪೂಜಿಸಬೇಕು. ಈ ದಿನಗಳಲ್ಲಿ ನಾವು ಭಗವಾನ್ ವಿಷ್ಣುವಿನ ಶ್ಲೋಕಗಳನ್ನು ಹೆಚ್ಚಾಗಿ ಪಠಿಸಬೇಕು. ಹಾಗೆಯೇ ವಿಷ್ಣುವಿನ ಸಹಸ್ರನಾಮವನ್ನು ಕೂಡ ಪಠಿಸಬೇಕು. ಈ ದಿನಗಳಲ್ಲಿ ನಾವು ವಿಷ್ಣುವನ್ನು ಆರಾಧನೆ ಮಾಡಿದ್ರೆ ಇದು ಸಾವಿರ ವರ್ಷಗಳ ಪೂಜೆಗೆ ಸಮಾನ ಅಂತಲೂ ಕೂಡ ಹೇಳ್ತಾರೆ. ಈ ದಿನಗಳಲ್ಲಿ ನಾವು ಬಡವರಿಗೆ ಮತ್ತು ಬ್ರಾಹ್ಮಣರಿಗೆ ಕೈಲಾದಷ್ಟು ದಾನವನ್ನು ಕೂಡ ಮಾಡಬೇಕು.
ಈ dhanurmasaದಲ್ಲಿ ವ್ರತಾಚರಣೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಈ dhanurmasaದ ವ್ರತವನ್ನು ಆಚರಿಸಿದ್ದರಿಂದ ಗೋದಾದೇವಿಯು ಶ್ರೀ ವಿಷ್ಣುವನ್ನು ತನ್ನ ಪತಿಯಾಗಿ ಪಡೆದಳು ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ dhanurmasaದ ವ್ರತವನ್ನು ಯಾರೆಲ್ಲ ಮಹಿಳೆಯರು ಆಚರಿಸ್ತಾರೋ ಅವರಿಗೆ ಉತ್ತಮ ಪತಿ ಸಿಗ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಹಾಗೆಯೇ ಈ ಮಾಸದಲ್ಲಿ ಭಗವಾನ್ ವಿಷ್ಣುವಿಗೆ ಮಾಡುವಂತಹ ಅತ್ಯಂತ ಜನಪ್ರಿಯವಾದಂತಹ ನೈವೇದ್ಯ ಅಂದರೆ ಮೂಂಗ್ ದಾಲ್ ಅಂತ ಹೇಳ್ಬೋದು. ಪ್ರತಿ ವರ್ಷ ಈ dhanurmasaವು ಮಾರ್ಗಶಿರ ಮಾಸದ ಮಧ್ಯಂತರದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯದಲ್ಲಿ ಮುಕ್ತಾಯಗೊಳ್ಳುತ್ತೆ. ಅಂದರೆ ಈ ವರ್ಷ ಡಿಸೆಂಬರ್ ಹದಿನಾರರಿಂದ dhanurmasapoojeಯ ಆರಂಭ ಆದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರರಂದು ಮುಕ್ತಾಯಗೊಳ್ಳುತ್ತೆ. dhanurmasaವು ಮೂಲತಃ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಸ್ಥಳಾಂತರಗೊಳ್ಳುವಂತಹ ಅವಧಿಯಾಗಿದೆ. ಅದು ಮಕರ ಸಂಕ್ರಾಂತಿಯಂದು ಕೊನೆಯಾಗುತ್ತೆ. ಇದಿಷ್ಟು dhanurmasaದ ಬಗ್ಗೆ ಒಂದು ಚಿಕ್ಕ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗ್ನ ಜೊತೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ರಿಗೂ ಕೂಡ ನಮಸ್ಕಾರ.